ಬೆಳಗಾವಿಯ ವಿಜಯನಗರದ ರಹವಾಸಿಗಳಿಗೆ ಖಾಸಗಿ ಫೈನಾನ್ಸ್ನಲ್ಲಿ ಠೇವಣಿ ಹಣ ಮರಳಿ ನೀಡದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಮಂಗಳವಾರ ವಂಚನೆಗೊಳಗಾದ ಠೇವಣಿದಾರರು ನಗರ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ದಿಲೀಪ್ ಖಾಚು ನಾಯ್ಕ್, ದರ್ಶನ್ ದಿಲೀಪ್ ನಾಯ್ಕ್, ಗೀತಾ ದಿಲೀಪ್ ನಾಯ್ಕ್, ಪ್ರಾಂಜಲ್ ದರ್ಶನ್ ನಾಯ್ಕ್ ಇವರೆಲ್ಲರೂ ಸೇರಿ ಸಾರ್ವಜನಿಕರ ರೂಪಾಯಿ ಮೂರು ಕೋಟಿ ಫಂಡ್ ಹಣವನ್ನು ದುರುಪಯೋಗಪಡಿಸಿಕೊಂಡು ವಿಜಯನಗರ ಸಾರ್ವಜನಿಕರಿಗೆ ಮೋಸ ಹಾಗೂ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ದಿಲೀಪ್ ಕಾಚು ನಾಯ್ಕ್, ದರ್ಶನ್ ದಿಲೀಪ್ ನಾಯ್ಕ್, ಗೀತಾ ದಿಲೀಪ್ ನಾಯ್ಕ್, ಪ್ರಾಂಜಲ್ ದರ್ಶನ್ ನಾಯಕ್ ಇವರು ಶ್ರೀ ಗಣೇಶ ಮಾಸಿಕ ವಾರ್ಷಿಕ ಫಂಡ್ ಜನತಾ ಕಾಲೋನಿ, ವಿಜಯನಗರ, ಬೆಳಗಾವಿ ಶಿರೋನಾಮೆಯಲ್ಲಿ ಫಂಡ್ ತುಂಬುವ ಆರ್ಥಿಕ ವ್ಯವಹಾರವನ್ನು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಬಂದಿರ್ತಾರೆ. ಹೀಗಿರುವಾಗ ಇವರ ಹತ್ತಿರ ನಾವುಗಳು ಪ್ರತಿ ವಾರ ಹಣವನ್ನು ತುಂಬಿ ಮಾಡಿಕೊಂಡು ಅವರು ನೀಡಿದ ಪುಸ್ತಕದಲ್ಲಿ ಸ್ವೀಕೃತಿ ಇವೆ. ಆದರೆ ಈಗ ಹಣ ಮರಳಿಸಲು ಸತಾಯಿಸುತ್ತಿದ್ದಾರೆ ಎಂದು ದೂರಿದ್ದಾರೆ. ಕಳೆದ ಒಂದು ವರ್ಷಗಳಿಂದ ಸದರಿಯವರು ಸಾರ್ವಜನಿಕರ ಹಣವನ್ನು ನಿಯಮಾನುಸಾರವಾಗಿ ಹಿಂದಿರುಗಿಸದೆ ಜನರಿಗೆ ತೊಂದರೆಯನ್ನ ಕೊಡ್ತಿದ್ದಾರೆ. ಹಣ ವಿಚಾರಿಸಲು ಹೋದಾಗ ಸದರಿಯವರು ಒಬ್ಬರ ಮೇಲೆ ಒಬ್ಬರು ಅಪವಾದ ಹಾಕಿ ಸಾರ್ವಜನಿಕರ ಹಣವನ್ನು ಹಿಂದಿರುಗಿಸುತ್ತಿಲ್ಲ. ಕಾಲಹರಣ ಮಾಡುತ್ತಾ ನಮ್ಮೊಂದಿಗೆ ದೂರವಾಣಿಯಲ್ಲಿ ಮಾತನಾಡಲು ಸಿಗುತ್ತಿಲ್ಲ. ಮನೆಯ ಹತ್ತಿರ ಹೋದರೆ ನಮಗೆ ಅವಾಚ್ಯ ಶಬ್ದಗಳಿಂದ ಪದಗಳಿಂದ ನಿಂದನೆ ಮಾಡ್ತಿದ್ದಾರೆ, ನಮಗೆ ಜೀವ ಬೆದರಿಕೆ ನೀಡ್ತಿದ್ದಾರೆ ಎಂದು ವಂಚನೆಗೊಳಗಾದ ಮಹಿಳೆಯರು ಆರೋಪಿಸಿದ್ದಾರೆ.
ಇವತ್ತು ಕ್ಯಾಂಪ್ ಪೊಲೀಸ್ ಠಾಣೆಯ ಕೆಲವು ರಹಿವಾಸಿಗಳು ಇಲ್ಲಿ ನಮ್ಮ ಸಿ ಪಿ ಕಚೇರಿನಲ್ಲಿ ಬಂದು ಒಂದು ದೂರು ನೀಡಿದ್ದಾರೆ. ಅದರ ಕಂಟೆಂಟ್ ಏನಿದೆ ಅಂದರೆ, ಒಂದು ಶ್ರೀ ಗಣೇಶ್ ಮಾಸಿಕ ವಾರ್ಷಿಕ ಫಂಡ್ ಇದೆ. ಅವರು ವಾರ್ಷಿಕ ಟೆನ್ ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತಾರೆ ಮತ್ತು ಎಫ್ ಡಿ ಮಾಡಿದರೆ ಅದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಕೊಡ್ತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಜನರಿಂದ ದುಡ್ಡು ತಗೊಂಡಿದ್ದಾರೆ. ಮತ್ತು ಈಗ ದುಡ್ಡು ವಾಪಸ್ ಕೊಡೋದು ಟೈಮ್ನಲ್ಲಿ ಅವರು ಓಡೋಗಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ಇವತ್ತು ಆ ಒಂದು ಎಫ್ ಐ ಆರ್ ಅವರ ಮೇಲೆ, ಆರೋಪಿಗಳ ಮೇಲೆ ದಾಖಲು ಮಾಡಲಾಗ್ತಾ ಇದೆ ಮತ್ತು ಇದರದ್ದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಥರ ನಾವು ಇದನ್ನು ತಗೊಂಡು ಒಂದು ಎ ಸಿ ಪಿ ಕ್ರೈಮ್ ಅವರಿಗೆ ನಾವು ಈ ವೈ ತನಿಖೆಯನ್ನು ನೀಡ್ತಾ ಇದ್ದೀವಿ. ನಂದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ, ಸೋಷಿಯಲ್ ಮೀಡಿಯಾ ಇರಲಿ ಅಥವಾ ಇದು ಫಿಸಿಕಲ್ ವರ್ಲ್ಡ್ ಇರಲಿ, ತುಂಬ ಅಟ್ರಾಕ್ಟಿವ್ ಇಂಟ್ರೆಸ್ಟ್ ರೇಟ್, ತುಂಬ ಅಟ್ರಾಕ್ಟಿವ್ ಇದು ಇದ್ದರೆ ದಯವಿಟ್ಟು ಒಂದು ಸಲ ವೆರಿಫಿಕೇಷನ್ ಮಾಡಿ. ನಮಗೆ ತೊಂದರೆ ಇಲ್ಲ, ನೀವು ಪೊಲೀಸ್ ಸ್ಟೇಷನ್ಗೆ ಬಂದು ನಮಗೆ ರಿಕ್ವೆಸ್ಟ್ ಮಾಡಿ, ಸರ್ ಇದು ವೆರಿಫೈ ಮಾಡ್ಕೊಂಡು ನಮಗೆ ಹೇಳಿ, ನಾವು ಅದು ಮಾಡ್ತೀವಿ ನಿಮಗೋಸ್ಕರ. ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ನಲ್ಲಿ ಹ್ಯಾಂಡಲ್ನಲ್ಲಿ ಬರುತ್ತೆ, ಇನ್ನೂರ ಐವತ್ತು ರೂಪಾಯಿಗೆ ಐದು ಕೆ ಜಿ ಬಾಸ್ಮತಿ, ಈ ಲಿಂಕ್ ಡೌನ್ಲೋಡ್ ಮಾಡಿ. ದಯವಿಟ್ಟು ಈ ಥರ ಯಾವುದೇ ತುಂಬ ಒಳ್ಳೆಯದು ಅನ್ನಿಸ್ತಾ ಇದೆ ಅದರ ಮೇಲೆ ನೀವು ಡೌಟ್ ಪಡಿಬೇಕು. ಈಗಾಗಲೇ ಡಿಜಿಟಲ್ ಅರೆಸ್ಟು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಕೇಸಸ್ ಆಗ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮೂರು ಮೂರು ವಿಚಾರದಲ್ಲಿ ಮ್ಯಾಕ್ಸಿಮಮ್ ಟ್ರ್ಯಾಪಿಂಗ್ ಆಗುತ್ತೆ. ಒಂದು ಲೋಭ, ಗ್ರೀಡ್, ಹಾಂ ಇದು ಇದು ತುಂಬ ಚೀಪ್ನಲ್ಲಿ ಇದೆ, ಇದು ಇದೆ, ಈ ಕ್ಲಿಕ್ ಕ್ಲಿಕ್ ಮಾಡಿ. ದಯವಿಟ್ಟು ಸ್ಟ್ಯಾಂಡರ್ಡ್ ಲಿಂಕ್ಸ್ ಎಷ್ಟು ಇರುತ್ತೆ ಅದಕ್ಕೆ ಮಾತ್ರ ನೀವು ಕ್ಲಿಕ್ ಮಾಡಬೇಕು.
ನಿಮಗೆ ಶೇರ್ ಮಾರ್ಕೆಟ್ನಲ್ಲಿ ಇನ್ನೂರು ಪರ್ಸೆಂಟ್ ಪ್ರಾಫಿಟ್ ಆಗುತ್ತೆ, ಮುನ್ನೂರು ಪರ್ಸೆಂಟ್ ಪ್ರಾಫಿಟ್ ಆಗುತ್ತೆ. ಈ ಎಲ್ಲ ಎಲ್ಲಿ ತುಂಬ ಒಳ್ಳೆ ಅನ್ನಿಸ್ತಾ ಇದೆ, ಅದು ಸ್ವಲ್ಪ ನೀವು ಡೌಟ್ ಪಡಿಬೇಕು. ಸೊ ಕೆಲವು ಸೈಬರ್ ಕ್ರೈಮ್ ಗ್ರೀಡ್ ಬೇಸ್ಡ್ ಆಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ. ಸೆಕೆಂಡ್ ಇದೆ ಫಿಯರ್ ಬೇಸ್ಡ್. ಫಿಯರ್ ಬೇಸ್ಡ್ ಅಂದರೆ ನಿಮ್ಮ ಪಾರ್ಸಲ್ ಬಂದಿದೆ, ಪಾರ್ಸಲ್ನಲ್ಲಿ ನಾರ್ಕೋಟಿಕ್ಸ್ ಇದೆ, ನಿಮಗೆ ನಾವು ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳಿ, ಡಿಜಿಟಲ್ ಅರೆಸ್ಟ್ ಅಂತ ಯಾವುದೇ ಕಾನೂನಿನಲ್ಲಿ ಪ್ರೊವಿಷನೇ ಇಲ್ಲ. ನಿಮಗೆ ಬೈ ಚಾನ್ಸ್ ಯಾರು ಹೇಳಿದರೆ, ಹೌದು ಸ್ವಾಮಿ ಒಂದು ನಿಮಿಷ ಕಾಯಿರಿ ಅಂತ ನಿಮ್ಮ ಮನೆಯವರಿಗೆ ಯಾರಿಗೆ ನಿಮ್ಮ ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಕಳಿಸ್ಕೊಡಿ. ನಾವು ನಿಮಗೆ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಇಮಿಡಿಯೇಟ್ಲಿ ಕೊಡ್ತೀವಿ. ಆ ಭಯ ಪಟ್ಕೋಬಾರ್ದು. ಅವರು ಎಷ್ಟು ಕ್ರಿಮಿನಲ್ ಮೈಂಡ್ ಆಗಿಬಿಟ್ಟಿದ್ದಾರೆ ಅಂದರೆ, ಅವರು ನಿಮ್ಗೆ ಹೇಳ್ತಾರೆ ಅಕ್ಕಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇಲ್ಲಿ ಹೋಗಬೇಡಿ, ಇಲ್ಲಾಂದರೆ ನಿಮಗೆ ನಾವು ಬಿಡಲ್ಲ ಅಂತ ಆ ಥರ ನಿಮ್ಮ ಮನಸ್ಸಿನಲ್ಲಿ ಗಾಬರಿ ಮಾಡ್ತಾರೆ. ಮೂರನೇದು ಲಸ್ಟ್ ಬೇಸ್ಡ್ ಇದೆ. ಯಾರೋ ಹುಡುಗಿರಿ ಒಂದು ಫೋಟೋ ಹಾಕ್ತಾರೆ, ನನ್ನ ಫ್ರೆಂಡ್ ಆಗಿ ನಿಮ್ಮದು ಫೋ ಪ್ರೈವೇಟ್ ಫೋಟೋಗ್ರಾಫ್ ಶೇರ್ ಮಾಡಿ, ನಿಮ್ಮದು ವಿಡಿಯೋ ಚಾಟ್ ಮಾಡ್ತೀನಿ ನಿಮ್ಮ ಜೊತೆಗೆ ಅಂತ ಹೇಳ್ಕೊಂಡು ಆ ಸ್ಕ್ರೀನ್ ಶಾಟ್ ತಗೋತಾರೆ. ಆ್ಯಂಡ್ ಆ ಪ್ರೈವೇಟ್ ಮೂಮೆಂಟ್ಸ್ದು ನಿಮ್ಮದು ಆ ಸ್ಕ್ರೀನ್ ಶಾಟ್ ಜೊತೆ ಇಟ್ಕೊಂಡು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋದು ಸಾಧ್ಯತೆ ಇರುತ್ತೆ. ಪೂರ್ತಿ ದೇಶದಲ್ಲಿ ಈ ಸೈಬರ್ ಫ್ರಾಡ್ ಪ್ರತಿ ವರ್ಷ ಬೆಳೀತಾನೇ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೋದ ವರ್ಷ ಎರಡು ಸಾವಿರ ಒಂಬೈನೂರು two thousand nine hundred crore ರೂಪಾಯಿದು ಸೈಬರ್ ಫ್ರಾಡ್ ಆಗಿದೆ. ದಯವಿಟ್ಟು ಈ ಮೂರು ಡೇಂಜರ್ಸಿಂದ ನೀವು ಸ್ವಂತಕ್ಕೆ ಕಾಪಾಡಬೇಕು. ಯಾವುದೇ ಯಾವುದೇ ಟೈಮ್ ಇರಲಿ, ನಿಮಗೆ ಡೌಟ್ ಬಂತು ಅಂದರೆ ನಮ್ಮದು ಒನ್ ಒನ್ ಟೂಗೆ ಕರೆ ಮಾಡಿ, ಇಲ್ಲಾಂದರೆ ನಮ್ಮ ಬೆಳಗಾವಿ ನಗರ್ ಪೊಲೀಸ್ದು ಸೈಬರ್ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ. ನಾವು ತಕ್ಷಣವೇ ನಿಮಗೆ ರೆಸ್ಪಾನ್ಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಸೈಬರ್ ಕ್ರೈಮ್ಗೆ ವಿಕ್ಟಿಮ್ ಆಗಬೇಡಿ. ಧನ್ಯವಾದಗಳು.
Vinod Kulkar, K M M news, Belagavi.